Hi hello viewers, welcome to my channel Samaa Foods. ಉತ್ತರ ಕರ್ನಾಟಕದಲ್ಲಿ ಗೋಧಿ ಹುಗ್ಗಿನ ಮಾಡೋಕ್ಕೆ ಕುಟ್ಟಿದ ಗೋಧಿ ಅಂತ ಸಿಗುತ್ತೆ, ಆದರೆ ಅದು ಎಲ್ಲ ಕಡೆ ಸಿಗೋದಿಲ್ಲ. ಹಾಗಾಗಿ ನಾನಿವತ್ತು ಗೋಧಿ ಕಡಿಯಲ್ಲಿ ಸಾಂಪ್ರದಾಯಿಕ ಗೋಧಿ ಹುಗ್ಗಿನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ನವರಾತ್ರಿ ಸಮಯದಲ್ಲಂತೂ ದೇವಿಗೆ ತುಂಬ ಇಷ್ಟ ಆಗೋ ನೈವೇದ್ಯ ಅಂತಲೇ ಹೇಳ್ಬೋದು. ಧಾರಾಳವಾಗಿ ಹಾಲು ತುಪ್ಪ ಸೇರಿಸಿ ತಿಂತಾ ಇದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಮಿಸ್ ಮಾಡಲೇಬೇಡಿ. ಮೊದಲಿಗೆ ನಾನಿಲ್ಲಿ ಗೋಧಿ ಕಡಿನ ತಗೊಂಡಿದ್ದೀನಿ. ಅಂದರೆ ದಪ್ಪ ದಪ್ಪ ಗೋಧಿ ರವೆ ಸಿಗುತ್ತೆ. 1/4 kgಗೆ 14 ರೂಪಾಯಿ ಅಷ್ಟೇ. ಸಾಮಾನ್ಯವಾಗಿ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಇದು ಸಿಗುತ್ತೆ, ಕೇಳಿ ತಗೊಂಡು ಬನ್ನಿ. ಇದರಿಂದ ತುಂಬ ರೆಸಿಪಿಗಳನ್ನು ಮಾಡಬಹುದು. ಮುಂದಿನ ದಿನಗಳಲ್ಲಿ ನಾನು ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಈಗ 1 ಕಪ್ ಆಗುವಷ್ಟು ಗೋಧಿ ಕಡಿನ ತಗೊಂಡಿದ್ದೀನಿ. ಇದಕ್ಕೆ ಗೋಧಿ ಕಡಿನೇ ಆಗಬೇಕು. ಬನ್ಸಿ ರವೆನಲ್ಲಿ ಮಾಡಿದ್ರೆ ಅಥವಾ ಕೇಸರಿ ರವೆನಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಸ್ವಲ್ಪನೂ ಚೆನ್ನಾಗಿರೋದಿಲ್ಲ. ನೋಡ್ತಾ ಇದ್ದೀರಲ್ವಾ ಗೋಧಿ ಕಡಿ ಹೇಗಿದೆ ಅಂತ. ಇದರಲ್ಲಿ ತುಂಬಾ ಗಲೀಜಿರುತ್ತೆ, ಹಾಗಾಗಿ 2ರಿಂದ 3 ಸಲ ಇದನ್ನು ತೊಳೆದು ತಗೋಬೇಕಾಗತ್ತೆ. ಇವಾಗ ನೋಡಿ, ನೀರಾಕಿ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಗಲೀಜಿದೆ ಅಂತ. ಚೆನ್ನಾಗಿ ಕೈಯಾಡಿಸಿ 2-3 ಸಲ ಇದನ್ನು ತೊಳೆದು ತಗೊಳ್ಬೇಕು. ಇವಾಗ ನೋಡಿ, 2ರಿಂದ 3 ಸಲ ಇದನ್ನು ತೊಳೆದಿದ್ದೀನಿ. ಈಗ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಈ ಕಡಲೆಬೇಳೆನ ನಾವು ಮನೇಲೇ ಮಾಡಿರೋದು, ಹಾಗಾಗಿ ನಾನು ಇದನ್ನು ತೊಳೆದಿಲ್ಲ. ನೀವೇನಾದರೂ ಹೊರಗಡೆಯಿಂದ ಕಡಲೆಬೇಳೆನ ತಂದಿದ್ದರೆ ಅದನ್ನು ಸಹ ಚೆನ್ನಾಗಿ ತೊಳೆದು ತಗೊಳ್ಳಿ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ 3 ಗಂಟೆ ಇದನ್ನು ನೆನೆಸಿಟ್ಕೊಳ್ತೀನಿ. ಓವರ್ ನೈಟ್ ನೆನೆಸಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಧ್ಯಾಹ್ನಕ್ಕೆ ಗೋಧಿ ಹುಗ್ಗಿನ ಮಾಡ್ತೀನಿ ಅಂದರೆ ಬೆಳಗ್ಗೆ ನೆನೆಸಿಟ್ಟಿದ್ದೆ, ಹತ್ತತ್ರ 3ರಿಂದ 4 ಗಂಟೆ. ಈಗ ಈ ರವೆ ಚೆನ್ನಾಗಿ ನೆಂದಿದೆ, 3ರಿಂದ 4 ಗಂಟೆ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ನೋಡಿ, ಗೋಧಿ ಕಡಿ ತುಂಬಾ ಚೆನ್ನಾಗಿ ನೆಂದಿದೆ. ಈಗ ಇಂಪಾರ್ಟೆಂಟ್ ಏನಂದರೆ ನಾವು ಇದನ್ನು ಕೈಯಲ್ಲಿ ಚೆನ್ನಾಗಿ ಕಿವುಚಬೇಕು. ಈ ಥರ ಕಿವುಚೋದ್ರಿಂದ ಗೋಧಿ ಹಾಲು ಬಿಟ್ಕೊಳ್ಳುತ್ತೆ. ಇದರಿಂದಾನೇ godhi huggi ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಂಪ್ರದಾಯಿಕವಾಗೂ ಕೂಡ ನಾವು ಈ ಥರ ಮಾಡಲೇಬೇಕು. ಈಗ ಚೆನ್ನಾಗಿ ಕಿವುಚಿದ್ದಾಗಿದೆ, ನೋಡ್ತಾ ಇರ್ಬೋದು ಹಾಲು ಕೂಡ ಬಿಟ್ಕೊಂಡಿದೆ. ಇದಕ್ಕೆ 3/4 ಲೀಟರ್ ಆಗುವಷ್ಟು ನೀರನ್ನು ಸೇರಿಸಿ ಕುಕ್ಕರಲ್ಲಿ 3 ವಿಷಿಲ್ ತಗೋಬೇಕು. ನಾನು ಮುಂಚೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ ಅಂದ್ಕೊಂಡೆ, ಆಮೇಲೆ ಬೇಗ ಮಾಡ್ಕೋಬೇಕು ಅಂತ ಕುಕ್ಕರಲ್ಲಿ 3 ವಿಷಿಲ್ ತಗೊಂಡೆ. ನೀವು ಮೊದಲೇ ಕುಕ್ಕರಲ್ಲಿ ಸೇರಿಸ್ಬಿಡಿ. ಇದು ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ಮುಂದಿನ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಶೇಂಗಾನ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರಿದು ತೆಗಿಬೇಕು. ಈಗ ಶೇಂಗಾನ ಹುರಿದಿದ್ದಾಗಿದೆ, ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರಿದು ತಗೋಬೇಕು. ಇದರ ಟೇಸ್ಟು ಗೋಧಿ ಹುಗ್ಗಿನಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಈಗ ಗಸಗಸೆನ ಹುರಿದಿದ್ದಾಯಿತು, ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಡು ಪ್ಯಾನ್ಗೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಆನಂತರ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಸೇರಿಸಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಗೋಡಂಬಿನ ತುಂಬ ಹೊತ್ತು ತುಪ್ಪದಲ್ಲಿ ಫ್ರೈ ಮಾಡಿ ಕೆಂಪಾಗೋವರೆಗೂ ಬಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಣ್ಣದಾಗಿ ತುರಿದಿಟ್ಕೊಂಡಿರೋ ಒಣಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿದ ಮೇಲೇ ಬಿಸಿ ತುಪ್ಪಕ್ಕೆ ಇದನ್ನು ಸೇರಿಸಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಸಾಕು. ಆ ಬಿಸಿ ತುಪ್ಪದಲ್ಲೇ ಅದು ಚೆನ್ನಾಗಿ ಫ್ರೈ ಆಗಿ ಒಣಕೊಬ್ಬರಿದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈಗ ಇದು ಕೂಡ ಆಗಿದೆ, ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಕುಕ್ಕರಲ್ಲಿ ಗೋಧಿ ಕಡಿನ ಬೇಯೋದಕ್ಕೆ ಇಟ್ಟಿದ್ವಲ್ಲ, 3 ವಿಷಿಲ್ ಆಗಿದೆ. ಈಗ ನಾನು ಕುಕ್ಕರ್ನ ಓಪನ್ ಮಾಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ. ಗೋಧಿ ಹಾಲು ತೆಗೆದಿದ್ವಲ್ಲ ಚೆನ್ನಾಗಿ ಕಿವುಚಿ, ಅದರಿಂದ ಅದು ತಳ ಹಿಡಿದಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಗೊಳ್ಳಿ. ಮಿಕ್ಸ್ ಮಾಡಿದ ನಂತರ ನಾವು ಇದನ್ನು ಬೇರೆ ಪಾತ್ರೆಗೆ ತೆಗಿತಾ ಇದ್ದೀನಿ. ಬೇಕಾದರೆ ನೀವು ಕುಕ್ಕರಲ್ಲೇ ಹುಗ್ಗಿ ಮಾಡಬಹುದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸಿದ್ದೀನಿ. ಈಗ ಹುರಿದಿಟ್ಕೊಂಡಿರುವಂತಹ ಶೇಂಗಾನ ಚೆನ್ನಾಗಿ ಸಿಪ್ಪೆ ಬಿಡಿಸಿ ಬೇಳೆ ಮಾಡಿ ಸೇರಿಸಿದ್ದೀನಿ. ಇದು ಬೇಡ ಅಂದರೆ ಸ್ಕಿಪ್ ಮಾಡಿ. ಸಾಮಾನ್ಯವಾಗಿ ನಮ್ಮ ಕಡೆ ಗೋಧಿ ಹುಗ್ಗಿಗೆ ಶೇಂಗಾನ ಸೇರಿಸ್ತಾರೆ. ಈಗ 1 ಕಪ್ ಆಗುವಷ್ಟು ಗೋಧಿ ಕಡೆಗೆ 1.25 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಇದರಲ್ಲಿ ಅಂಥ ಕಸ ಕಡ್ಡಿ ಏನೂ ಇಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಸೇರಿಸಿದ್ದೀನಿ. ನೀವು ತೊಗೊಂಡಿರೋ ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಅದನ್ನು ಚೆನ್ನಾಗಿ ಕರಗಿಸಿ ಶೋಧಿಸಿ ತಗೊಳ್ಳಿ. ಈಗ ಬೆಲ್ಲ ಸೇರಿಸಿದ ನಂತರ 3-4 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇವಾಗ ನೋಡಿ, 3-4 ನಿಮಿಷ ಆಗಿದೆ. ಚೆನ್ನಾಗಿ ಬೆಲ್ಲ ಮತ್ತು ಗೋಧಿ ಕಡಿ ಹೊಂದ್ಕೊಂಡು ಬೆಂದಿದೆ, ಗಟ್ಟಿ ಕೂಡ ಆಗಿದೆ. ತುಂಬ ಗಟ್ಟಿ ಪಾಯಸ ಬೇಡ ಅನ್ನೋದಾದರೆ ಇದಕ್ಕೆ ಈಗಲೇ ಒಂದು ಸ್ವಲ್ಪ ಬಿಸಿಯಾಗಿರೋ ನೀರನ್ನು ಸೇರಿಸಿ. ತಣ್ಣೀರನ್ನು ಸೇರಿಸೋದಕ್ಕಿಂತ ಬಿಸಿ ನೀರನ್ನು ಸೇರಿಸಿದ್ರೆ ತುಂಬ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಮಿಕ್ಸ್ ಮಾಡಿದ್ದಾಗಿದೆ. ಈಗ ಇದಕ್ಕೆ 2-3 ಏಲಕ್ಕಿನ ಚೆನ್ನಾಗಿ ಜಜ್ಜಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಅರ್ಧ ಸ್ಪೂನ್ ಆಗುವಷ್ಟು ಜಾಜಿಕಾಯಿ ಅಥವಾ ಜಾಯ್ಕಾಯಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದ್ರ ಬದಲು ಒಣಶುಂಠಿ ಪೌಡರ್ನ ಕೂಡ ಸೇರಿಸ್ಬೋದು. ಇದನ್ನು ಸೇರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಸಿಹಿ ಜೊತೆಗೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ಇದಾಗಿದೆ. ಗ್ಯಾಸ್ನ ಆಫ್ ಮಾಡಿಕೊಂಡು ಫ್ರೈ ಮಾಡಿಟ್ಕೊಂಡಿರೋ ದ್ರಾಕ್ಷಿ, ಗೋಡಂಬಿ, ಒಣಕೊಬ್ಬರಿ ಹಾಗೆ ಗಸಗಸೆನ ಸೇರಿಸ್ತಾ ಇದ್ದೀನಿ. ಇದೆಲ್ಲನೂ ಸೇರಿಸಿದ ನಂತರ ಅಂತೂ godhi huggi ಕಳೆನೇ ಚೇಂಜ್ ಆಗಿಬಿಡುತ್ತೆ. ಟೇಸ್ಟು, ಫ್ಲೇವರು ಸೂಪರಾಗಿರುತ್ತೆ. ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಯಾವುದೇ ಕಾರಣಕ್ಕೂ ಕುದಿಯೋವಾಗ ಒಣಕೊಬ್ಬರಿ ತುರಿನ ಹಾಕಕ್ಕೆ ಹೋಗಬೇಡಿ. ಗ್ಯಾಸ್ನ ಆಫ್ ಮಾಡಿದ್ಮೇಲೆ ಒಣಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು. ಆ ಬಿಸಿನಲ್ಲೇ ಅದು ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಗೋಧಿ ಕಡಿನಲ್ಲಿ ಮಾಡಿರೋ ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿ godhi huggi ರೆಡಿಯಾಗತ್ತೆ. ಇದನ್ನು ಧಾರಾಳವಾಗಿ ತುಪ್ಪ, ಹಾಲು ಜೊತೆಗೆ ತಿನ್ನಬೇಕು. ಈ ನವರಾತ್ರಿ ಸಮಯದಲ್ಲಂತೂ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಹೇಳಿ ಮಾಡಿಸಿರೋಂಥ ರೆಸಿಪಿ ಅಂತ ಹೇಳ್ಬೋದು. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.